ಉಂದು ಎನ್ನ ಧಾರೆ ಸೀರೆ.
ಡಿಸಪಾಯಿಂಟ್ಮೆಂಟ್ ಆಂಡ್ ದಾಯೆ ಸಾರಿದ ಕಲ್ಲರ್ನೆ ಚೇಂಜ್ ಮಲ್ಪೆರಿಗೆ ಗೊತ್ತಾಂಡೆ.
ಇಡೀ Colour Spread ಆತಂಡು.
ಹೆಂಗ್ ಹೌದಾದ ಮನಸ್ಸಿಜ್ಜಿ ಗೊತ್ತಾಂಡೆ. ಏರ್ಲ ರೆಡಿ ಇಜ್ಜೇರು, ಏರ್ಲ ದೆಪ್ಪರ್ ರೆಡಿ ಇಜ್ಜೇರು.
ಆಪ್ಷನ್ಸ್ ಎಲ್ಲ ತೋಜೊಂದಿಜ್ಜಿ.
ಕೋಲಂಬೆ ಕಿಟ್ಟು.
ಮಸ್ತ್ ಬೇಜಾರಾವೊಂದುಂಡು, ಬಾರಿ ಪೊರ್ಲುದ ಸಾರಿ.
ಆಗಲ್ವಾ ಆಪುಜಿಗೆ.
ಹಾಯ್ ಮಾತ್ರೆಗಳ ನಮಸ್ಕಾರ. ಏನ್ ಚಲೋರ್ ಮಾತೆಲ್ಲ ನಮ್ಮ ಸೌಖ್ಯ ನಿಖಿಲ ಸೌಖ್ಯ ಪಂದ್ಯಾನಿ ಎನ್ನೊಂದಿಲ್ಲ. ಯಾನೈತೆ ಬ್ಯಾಂಗ್ಳೂರುಡಿಲ್ಲ, ನನ್ನ ಟೂ ಡೇಸ್ ಆದ ನಮ್ಮ ಊರಿಗೆ ಬಿದಡುನಿ. ಇತ್ತೆ ನಿಖಿಲ ಎದುರು ಯಾನ ಒಂಜಿ ವಿಷಯ ಬಂದಿಲ್ಲ. ಅದು ದಾದಪ್ಪ ಪಂಡ ಎನ್ನ ಧಾರೆ ಸೀರೆನ ನಿಖಿಲ ದುಂಬುರ್ದಿಂಚ ಬ್ಲಾಗ್ ಎರಡು ನಿಖಿಲ್ ತೂದಿಪ್ಪರು. ಒಂದು ಎನ್ನ ಧಾರೆ ಸೀರೆ ಪರ್ಪಲ್ ಬಾರ್ಡರ್ ಬತ್ತದು. ಯಾನಿದ ನಿಖಿಲ ಒಂಜಿ ವಿಷಯ ಶೇರ್ ಮನ್ಪೊಡೊಂದಿಲ್ಲ. ಅವು ದಾದಪ್ಪ ಪಂಡ ಅಂದೆತ್ತ ಬಾರ್ಡ್ರದ ಬೊಕ್ಕ ಸೆರಗದ ಕಲರ್ ಉಂಡತೆ ನಮ್ಮ ಮೈಕ್ ಸ್ಪ್ರೆಡ್ ಆದು ಇಡೀ Colour Spread ಆತಂಡು. ಅವಲ ಈ ಕ್ರೀಮ್ ಕಲರ್ ಸ್ಪ್ರೆಡ್ ಅಂಡ ಬಾರಿ ಬೇಗ ಗೊತ್ತಾಪುಂಡು. ಅಂಚ ನಿಕ್ಲೆಗ್ ಇತ್ತೆ ಮುಲ್ ಕಲರ್ಸ್ ಮಾತ ತೂವೊಲಿ, ಇಡೀ ಸಾರಿ ಸ್ಪ್ರೆಡ್ ಆತಂಡು. ಅಂಚ ಇತ್ತೆ ಒಂಜಿ ಶಾಪುಗು ಪೋವೊಂದುಲ್ಲ ಮೂಲೆ ಬ್ಯಾಂಗ್ಳೂರುಡು ಕಲರ್ ರಿಮೂವ್ ಮಲ್ಪೆರೆ ಆಪುಂಡ ಪಂದ್ ತೂವರೆ. ಮಸ್ತ್ ಕಡೆ ಎನ್ಕ್ವೈರೀಸ್ ಮಲ್ತೆ, ಏರ್ಲ ಈ ಸಾರಿ ದೆತೊನರೆ ರೆಡಿ ಇಜ್ಜೆರ್. ದಾಯೆ ಪಂಡ ಅಕ್ಲ್ ಫಸ್ಟ್ ಪನ್ಪೆರ್ ಅವು ಕಾಸ್ಟ್ಲಿ ಸಾರಿ ಐತೆ ಪಂಡ ಎಂಕಲ್ ಮಲ್ಪುನಗ ದಾಲ ಹೆಚ್ಚು ಕಮ್ಮಿ ಆಂಡ ಬೊಕ್ಕ ಅವು ಎಂಕ್ಲೆಗ್ ಪ್ರಾಬ್ಲಮ್ ಆಪುಂಡು ಪಂಡದು. ನನ ಎಂಕ್ ದಾದ ಮಲ್ಪೊಡು ಎಂಕ್ ಗೊತ್ತಿಜ್ಜಿ, ಎಂಕ್ ಆಪ್ಷನ್ಸ್ ಎಲ್ಲ ತೋಜೊಂದಿಜ್ಜಿ. ಐಕ್ ತೂಕ ಇನಿ ಜಸ್ಟ್ ಒಂಜಿ ಶಾಪ್ಗ್ ಕಾಲ್ ಮಲ್ತದಿತ್ತೆ, ಬರ್ರೆ ಪಂತೆರ್. ಬಟ್ ಅಕ್ಲು ಫಸ್ಟೇ ಬಂತೆರ್ ಆಪುಜಿ ಅವು ಆಲ್ಮೋಸ್ಟ್ ಆಪುಜಿ, ಬಟ್ ಜಸ್ಟ್ ಚೆಕ್ ಮಲ್ಪುಗ ಪಂಡ್ದ್ ಪಂತೆರ್. ಅಂಚೆ ಎಂಕುಲು ಪೋವೊಂದುಲ್ಲ. ಮಸ್ತ್ ಬೇಜಾರಾವೊಂದುಂಡು, ಬಾರಿ ಪೊರ್ಲುದ ಸಾರಿ ಇಂಚ ಆತುಂಡು ಪನ್ನಗ. ಇಲ್ಲ ನೆರೊಂದುಲ್ಲೆರ್ ದಾದ ಮಲ್ತದ ಪಂಡದು. ಅಂದೆ ಇಂದು ಪರ್ಪಲ್ ಕಲರ್ ಇದು ಮೇಕ್ ಮಾತ ಸ್ಪ್ರೆಡ್ ಆತೀನಿ. ಅಂಚಾಯ್ತ ಬಲೆ ನಮ್ಮ ಪೋಯಿ ಅಲ್ಪ ಒಂಜಿ ಶಾಪ್ ಸರಿ ಮಲ್ಪರ ಆಪುಂಡ ತೂಕ, ಸರಿ ಮಲ್ಪರ ಅಂಡೆರ್ನ ಪುಣ್ಯ ಒಂಜಿ ವೇಳೆ ಆಯ್ಜಿಂಡ ತೂಕ ಅಂತ ಈ ಬ್ಲಾಗ್ ಕಡೆ ಮುಟ್ಟ ತೂಲೆ ತೂಕ ದಾದ ಆಪುಂಡು ಪಂಡದು. ಅಂದೆ ತೂಲೆ ತೂಲೆ ಇಂಚ ಮಾತ ಆತಂದು. ಅಂಚಾದ ವ್ಲಾಗ್ ಕಡೆ ಮುಟ್ಟ ತೂಲೆ. ಯಾನ್ ತೂಕ ಪೋದು ಬರ್ಪ ಶಾಪ್ಗೆ ನಿಖಿಲ ಬಲೆ ನಮ್ಮ ನಿಖಿಲೆನಲ್ಲೇ ತೊಂಪಪ್ಪ ಶಾಪ್ ಕಲ್ಪ ದಾದ ಪನ್ಪೆರ್ ತೂಕ ಬೊಕ್ಕ ದಾದ ಅಂದ್ ಬೇತೆ ಡಿಸಿಷನ್ ನಮ್ಮ ದೆಪ್ಪುಗ.
ಎಂಕುಲುಂಡೈತೆ ಇತ್ತೆ ಅಡೆ ಶಾಪ್ಗೆ ವಿಸಿಟ್ ಮಲ್ತ್ ಬತ್ತ. ಸೇಮ್ ಡಿಸಪಾಯಿಂಟ್ಮೆಂಟ್ ಆಂಡ್ ದಾಯೆ ಪಂಡ ಆಪುಜಿಗೆ ಕಲರ್ ದೆಪ್ಪರೆ. ಬೊಕ್ಕೊಂಜಿ ಆಪ್ಷನ್ ಉಂಡುಗೆ ಡಿಜಿಟಲ್ ಪ್ರಿಂಟಿಂಗ್ ಪಂಡದು. ಪಂಡ ಇರೆಗ್ ಸಾರಿದ ಕಲ್ಲರ್ನೆ ಚೇಂಜ್ ಮಲ್ಪೆರಿಗೆ ಗೊತ್ತಾಂಡೆ. ಪಂಡ ಇತ್ತೆ ಕ್ರೀಮಿಶ್ ಉಂಡತೆ, ಕ್ರೀಮಿಶ್ಗಿತ್ತೆ ಪರ್ಪಲ್ ಕಲರ್ ಆತೀನಿ. ಸೊ ಪರ್ ಕ್ರೀಮಿಶ್ ಇಡೆ ಐನ್ ಸರಿ ಮಲ್ಪರೆ ಆಪುಜಿಗೆ. ಅಂಚಾದ್ ಪರ್ಪಲ್ ಕಲರ್ದು ಡಾರ್ಕ್ ಕಲರ್ ಬೋಡಂಡ ಮಲ್ತದ ಎಕ್ಸ್ಚೇಂಜ್ ಮಲ್ತ್ ಕೊರ್ಪೆರಿಗೆ ಕಲರ್ ಮಾತ. ಹೆಂಗ್ ದಾದ ಮನಸ್ಸಿಜ್ಜಿ ಗೊತ್ತಾಂಡೆ. ಅಂಡ ತೂಕೋರ ಹಸ್ಬೆಂಡ್ ಎಲ್ಲ ಕೇನ್ವೆ ದಾದ ಮಲ್ಪುನ್ ಪಂಡದು. ಬೊಕ್ಕ ಇತ್ತೆ ತೂಕ ಕುಡ್ಲದಲ್ಲ ಕಾಂಟ್ಯಾಕ್ಟ್ಸ್ ತಿಕ್ಕುಂಡ ಏರ್ನಲ್ಲ ತೂಕ. ಏರ್ಲ ರೆಡಿ ಇಜ್ಜೇರು, ಏರ್ಲ ದೆಪ್ಪರ್ ರೆಡಿ ಇಜ್ಜೇರು.
ತೂಕ ಸ್ವಲ್ಪ ಕಾಂಟ್ಯಾಕ್ಟ್ಸ್ ತಿಕ್ಕು ನಂದು. ಅಂಚನೆ ಎನ್ನೊಟ್ಟಿಗೆ ಏರ್ ಬೈದೇರ್ ಪಂಡ ಹೋಲಂಬೆ ಕಿಟ್ಟು ಅಂದೆ ಕಿಡ್ಡು ಬೈದೆ ಎಂಗ್ಲಾಡ್ ಜನ ಒಟ್ಟಿಗೆ ಬತ್ತಿ ನಡೆ. ಅಂಚ ಅದ ತೂಕ ಎಂಕಲನ ಚೂರು ಇಲ್ಲಾಗ ಪರ್ಚೇಸ್ ಮಾತ ಮನ್ಪೆರೆ ಉಂಡು ಅಡಿಗೆಗೆ ಮಾತ. ಬೊಕ ನನ್ನ ಪಿದಾಡು ದೈಕಿನಿ ಒಂಚೂರು ಗಮ್ಮತ್ ಮಲ್ತದು ಬೊಕ ಪಿದಾಡ್ಕ ಪಂಡದುಲ್ಲೆ. ಸೊ ತೂಲೆ ಹೆಂಗೆ ಗೊತ್ತಾಂಡ ಪಲ್ಲೆ ನಿಕ್ಲ ಅವೆ ಏರಾಂಡಲ ನಿಕ್ಲೆಗ್ ಡ್ರೈ ಕ್ಲೀನರ್ಸ್ ನಕ್ಲು ಕಲರ್ ದೆಪ್ಪುನಕ್ಲು ಮತ್ತೆ ಗೊತ್ತಿತ್ತಿನ ದಯ ಮಲ್ತದೆ ಎಂಕ್ ಪಲ್ಲೆ. ಇತ್ತಂಡತೆ ಎಂಕಲ್ ಕುಡೊಂಜಿ ಶಾಪುಗು ಬತ್ತ ಕೇನರೆ ಪಂಡದಂದೆ ಎನ್ನ ಸಾರಿ ನೆಟೆ ಉಂಡು ಉಂಡು ಆಗಲ್ವಾ ಆಪುಜಿಗೆ ಆಂಡಿಯೇ. ಇನಿ ಎಂಕ್ ಈ ಸಾರಿನ ಪದೊಂದು ತಿರ್ಗು ನನ್ನ ಬೇಲಾಂಡ್ ಇಪ್ಪಡಂಚಿ ನಾನು ಅಂದಾದಲ್ಪ ನಾನು ಕುಡ್ಲಾಡೋರ ಎನ್ಕ್ವೈರಿ ಮಲ್ಪೋಡು. ಎಂಕುಲುಂಡದಿತ್ತೆ ಮೀನ್ದ ಮಾರ್ಕೆಟ್ಗೆ ಬತ್ತ ಮೀನ್ ಕೊನವರ ಪಂಡದು. ನಮ್ಮ ಬ್ಯಾಂಗ್ಳೂರ್ದ ಮೀನ್ದ ರೇಟ್ ಕೇಂಡ ತರೆ ತಿರ್ಗು. ಮಲ್ಲ ಪ್ರಾನ್ಸ್ ಉಂಡತೆ ಅವಕ್ಕೆ ಸೆವೆನ್ ಹಂಡ್ರೆಡ್ಗೆ ಕೆ ಜಿಗೆ. ಯಾನ್ ಇನಿ ಪ್ರಾನ್ಸ್ ಬಿರಿಯಾನಿ ಮನ್ಪೊಡೊಂದುಲ್ಲ. ಅಂಚ ಮಲ್ಲ ಇಜ್ಜಿ ಒಂಜಿ ಅತ್ತ ಪಂಡದು ಒಂಜಿ ಕೆ ಜಿ ಪ್ರಾನ್ಸ್ ತೆತ್ತೊಂಡೆ ಸೆವೆನ್ ಹಂಡ್ರೆಡ್ಗೆ. ಬೊಕ್ಕ ಬಂಗುಡೆ ಪೂರ ಉಂಡು, ಎಲ್ಲಿಯ ಬಂಗುಡೆ ಇರ್ನುದುಗೆ, ಬೊಕ್ಕ ಮಲ್ಲ ಬಂಗುಡೆಗೆ ಇರ್ನೂತ್ತೈವಾಗೆ. ಅಂಚ ಯಾನ ಖಾಲಿ ಪ್ರಾನ್ಸ್ ಕೊನಕಂದು ಬೊಕ್ಕ ಕೋರಿ ಕೊನೋಡುಂದುಲ್ಲೆ ಪೊಡಿ ಸುಕ್ಕ ಮಲ್ಪರೆಂದು. ಅಂಚ ಅದು ಓಕೆ, ನಾನು ಇಲ್ಲಡೆ ತಿಕ್ಕು ನಿಕ್ಲೆಗ್. ಇದೇ ಕೊಡಿ, ಒಂದು ಕೆ ಜಿ ಕೊಡಿ.
ಇದಾ?
ಹಾಂ.
ಇದು ಸೆವೆನ್ ಹಂಡ್ರೆಡ್.
ಎಂಕುಲಿತ ಇಲ್ಲಡೆ ಬತ್ತದಾಂಡ್ ಅಂದ್ರೆ ಇಲ್ಲಡೆ ಬಂದಾಗ ಎನ್ನ ಸಾರಿ ಪಾತೊಂಬೋತಿನ ತೊಟ್ಟೆದ ಅವಸ್ಥೆ ತುಲ್ಲ ನಿಂಚಾತನ್ ಬಿಚ್ಚಿನ ಅವೇನು ಅಂಗಡ್ದಲ್ಪ ಫುಲ್ಲು ಪಡವು ಪೇಪರ್ದ ಒಂದು ತೊಟ್ಟೆ ಅದ್ದೆ. ಅಂಚ ಅವು ಬಿಚ್ಚಿ ನಿಂದ ಇಂಚ ಪೂರ ಪತ್ತೊಂಬತ್ತೀನಿ ಅನ್ ಬನ್ನಾಗ. ಯಾನ್ ವನಸ್ ಆತಿಜಿ, ಎನ್ನ ವನಸಾನಗನೇ ಇತ್ತೆ ಮೂಜರೆ ಗಂಟೆ ಅಂಡ್ ನಾಲ್ಕು ಗಂಟೆ ಒಂದು ಬತ್ತುಂಡು. ಇತ್ತೆ ವನಸ್ ಮಲ್ತೊಂದುಲ್ಲ ಈ ಸಾರಿದ ಬೇರಡ್. ತೂಕ ನಿಕ್ಲೆ ಗೊತ್ತಾಂಡ ಎಂಕೊಂಜಿ ಕಮೆಂಟ್ ಪಾಡ್ಲೆ. ಇಜಿನ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಉಂಡತ್ತೆ Lifeoftuluvas, ಐಟ್ ಅಟ್ ಲೀಸ್ಟ್ ಒಂಜಿ ಮೆಸೇಜ್ ಪಾಡ್ಲೆ ನಿಕ್ಲೆಗೆ ಏರ್ಲ ಗೊತ್ತಿತ್ತೇರ್ಡ ಡ್ರೈ ಕ್ಲೀನಿಂಗ್ ಆವಡ್ ಏರಾಡಲ ಗೊತ್ತಿತ್ತು ಒಂಜಿ ಎಂಕ್ ಕಮೆಂಟ್ಸ್ ಪಾಡ್ಲೆ. ಸೊ ಇಂಕ್ ಮಸ್ತ್ ಹೆಲ್ಪ್ ಆಪುಂಡು. ಅಂಚ ಅದಂದೆ ಇತ್ತೆ ಬಾ ವನಸ್ ಮಲ್ತೊಂದುಲ್ಲೆ. ಸೊ ನಿಕ್ಲೆಗೆ ತೂವೊಲಿನ ಪ್ಲೇಟ್ಸ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಯಾನೆ ಮಲ್ದಿತ್ತೆ, ಬೊಕ್ಕ ಸಲಾಡ್ ಉಂಡು, ಬೊಕ್ಕ ಪನ್ನೀರ್ ಬಟರ್ ಮಸಾಲ ಉಂಡು, ಅಂಚನೆ ಸಲಾಡ್ ಈತ ಬಗೆ ಉಂಡು. ಸೊ ನಮ್ಮ ಇತ್ತ ವನಸ್ ಮಲ್ಪ ಬಡ ಪುಂಜೂರು. ಅಂಚ ಅದ ಇಡನ್ ಬ್ಲಾಗ್ ಮುಗಿತೊಂದುಲ್ಲೆ. ಕುಡರ ಪನೊಂದುಲ್ಲ ಇರೆಗಂಡಲ ಗೊತ್ತಂಡ ಇಂಕೊಂಜಿ ಡಿ ಎಮ್ ಅನ್ಪಲೆ. ಬಾಯ್ ಬಾಯ್.